ಹಿಂದೂ ಪುರುಷನ ಜೊತೆ ಮುಸ್ಲಿಂ ಮಹಿಳೆ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧಕ್ಕೆ ಕೆರಳಿದ ಮುಸ್ಲಿಂ ಮಹಿಳೆಯ ಕುಟುಂಬಸ್ಥರು. ಹಿಂದೂ ಪುರುಷನ ಜೊತೆ ಮುಸ್ಲಿಂ ಮಹಿಳೆ ಅಕ್ರಮ ಸಂಬಂಧ, ಅನೈತಿಕ ಸಂಬಂಧಕ್ಕೆ ಮುಸ್ಲಿಂ ಮಹಿಳೆ ಕುಟುಂಬಸ್ಥರು ಕೆರಳಿದ್ದಾರೆ. ರಸ್ತೆಯಲ್ಲಿ ಹೋಗ್ತಾ ಇದ್ದ ವ್ಯಕ್ತಿಯನ್ನ ತಡೆದು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಮುಸ್ಲಿಂ ಮಹಿಳೆಗೂ ಕುಟುಂಬಸ್ಥರು ಥಳಿಸಿದ್ದಾರೆ. ಇಬ್ಬರ ತಲೆ ಬೋಳಿಸಿ ವಿಕೃತಿಯನ್ನ ಮೆರೆದಿದ್ದಾರೆ ಮುಸ್ಲಿಂ ಯುವಕರು. ಮಹೇಶ್, ಹಸೀನಾ ತಾಜ್ ತಲೆ ಬೋಳಿಸಿ ವಿಕೃತಿ ಮೆರೆದಿದ್ದಾರೆ. ಕನಕಪುರದ ಇಂದಿರಾನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ತಲೆ ಬೋಳಿಸಿ ಮುಸ್ಲಿಂ ಯುವಕರ ಅಮಾನವೀಯ ವರ್ತನೆ. ಸ್ಥಳಕ್ಕೆ ಕನಕಪುರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ತಲೆ ಬೋಳಿಸಿದ ಮೂವರು ಆರೋಪಿಗಳ ಬಂಧನ ಕೂಡ ಆಗಿದೆ. ಇದೀಗ ವಿಚಾರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಕನಕಪುರ ಠಾಣೆಯಲ್ಲಿ ಈ ಕುರಿತು ಎಫ್ಐಆರ್ ದಾಖಲಾಗಿದೆ. ಹಿಂದೂ ಪುರುಷನ ಜೊತೆ ಮುಸ್ಲಿಂ ಮಹಿಳೆ ಅಕ್ರಮ ಸಂಬಂಧವನ್ನ ಹೊಂದಿದ್ರಂತೆ. 3 ವರ್ಷಗಳಿಂದ ಅನೈತಿಕ ಸಂಬಂಧ ಹೊಂದಿದ್ದಂತಹ ಮಹೇಶ್ ಮತ್ತೆ ಹಸೀನಾ.
ಹಿಂಗೆಲ್ಲ ಮಾಡ್ಬಾರ್ದೇನಪ್ಪ?
ಯಾಕಪ್ಪ ಮಾಡ್ಬೋದ?
ಊರ್ನಲ್ಲಿ ಇದ್ದಿದ್ ಹಿಂಗೆಲ್ಲ
ಒಂದ್ ಜಾಗದಲ್ಲಿ ಮಾಡ್ಬೋದೇನೋ ನನ್ನ ಮಗನೇ ನೀನು?
उन्हें कहाँ है देखो।
ತಂಗಿ
ನನ್ನ ಮಗನೇ, ಎಷ್ಟ್ ಜನ ಕೊಟ್ಟಿದ್ಯಾ ನೀನು?
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಹಿಂಗ್ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ?
ಏನ್ ಮಾಡ್ಬೇಕು? ಕಾಲೊಂದ್ ಹಿಡಿಬೇಕಾಗಿತ್ತು, ಅಷ್ಟು ಹೇಳಿಲ್ಲ ನೀನು?
ಏನ್ ಮಾಡ್ಬೇಕು ಹೇಳು?
ನನ್ನ ಮಗ ಅವನು ಅವ್ನು ಮಾಡ್ಲಿಲ್ವಲ್ಲ ಕೆಲಸ ಅದು. ನನ್ನ ಮಗನೇ, ನನ್ನ ಮಗನೇ, ಕುಡ್ಕಲ್ಲ ನನ್ನ ಮಗ.
ಹುಡುಗರು ನಿಮ್ಗೆಲ್ಲ ಮಾಡಿ.
ನೀನೇ ಬಂದ್ ಸ್ಟೇಷನ್ ಬಂದಿದ್ಯಲ್ಲ ನನ್ನ ಮಗನೇ, ನೀ ಅವನಂತೆ ಕೆಲಸ ಮಾಡ್ಲಿಲ್ವಲ್ಲ.
ಬಿಚ್ಚು.
ಬಿಚ್ಚಿಸೋ ಮನೆ, ಬಿಚ್ಚಿಸೋ, ಬಿಚ್ಚಿಸೋ ನೀನು.
ಫೋನ್ ತೆಗಿತಲ್ಲ ಕಣಮ್ಮ, ಒಳಗಡೆ ಒಳ.
तोड़ो तोड़ो।
ತಗೊಂಡ್ ಬಂದ್ ಮಡ್ಗಿರೋದು ಅವ್ಳಿಗೇನ್ ಗೊತ್ತಿತ್ತು ಇಲ್ಲಿ ಮನೆ ತಗೊಂಡ್ ಬಂದ್ ಮಡ್ಗೋ.
ಸುಳ್ಳ.
ಬಿಚ್ಚಿಸೋ ಮನೆ. ಅವಳಿಗೇನ್ ಗೊತ್ತಿತ್ತು ಇಲ್ಲಿ ಬಂದಿರೋಕೆ? ನಾಟಕ ಆಡಿ ಅವಳು ಫೋನ್ ಮಾಡ್ತಾವಳೆ ಅಂತ ಹೇಳೋದು, ಅವಳ ಮೇಲೆ ತಪ್ಪು ಇಳಿಸೋದು. ನೀನು ಯಾವ ಕಡೆಯಿಂದಾನು ನೀನು ಉದ್ಧಾರ ಆಗೋದಿಲ್ಲ.
हाँ खुला। चलो चलो सामने कार कार आए वहाँ। ए खोलो, ए मारा अंदर खोलो। कार में बिठाओ।
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜು, ಇಬ್ರು ಚಿಕ್ಕ ಮಕ್ಕಳೇನಲ್ಲ, ವಯಸ್ಕರೇ, ಅದು ಕೂಡ 42 ವರ್ಷ 34 ವರ್ಷ. ಅಕ್ರಮ ಸಂಬಂಧ ಕಳೆದ 3 ವರ್ಷಗಳಿಂದ ಇಟ್ಕೊಂಡಿದ್ದಾರೆ, ಕುಟುಂಬಸ್ಥರಿಗೆ ಗೊತ್ತಿತ್ತು. ಬಟ್ ಈಗ ಈ ರೀತಿಯಾಗಿ ರೊಚ್ಚಿಗೇಳೋದಕ್ಕೆ ಕಾರಣ ಏನು? ಇಬ್ರು ಕೂಡ ಅಕ್ರಮ ಸಂಬಂಧ ಹೊಂದಿದ್ದಾರೆ ಅನ್ನೋದು ಗೊತ್ತು, ಬಟ್ ಆದ್ರೆ ಈ ರೀತಿಯಾಗಿ ತಲೆ ಬೋಳ್ಸಿರೋದು ಎಷ್ಟರ ಮಟ್ಟಿಗೆ ಸರಿ? ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಈ ಕುಟುಂಬಸ್ಥರು ಅಂತ.
ಖಂಡಿತವಾಗ್ಲೂ ರಮ್ಯಾ, ಏನು ಹಿಂದೂ ಪುರುಷನ ಜೊತೆ ಒಂದು ಮುಸ್ಲಿಂ ಮಹಿಳೆ ಅನೈತಿಕ ಸಂಬಂಧವನ್ನು ಹೊಂದಿದ್ದಾಳೆ ಒಂದು ಆರೋಪದ ಮೇರೆಗೆ ಈ ರೀತಿಯ ಒಂದು ನೈತಿಕ ಪೊಲೀಸ್ ಗಿರಿಯನ್ನ ಮೆರೆದಿರುವಂತದ್ದು. ಅದರಲ್ಲೂ ಕೂಡ ಸ್ವತಃ DCM DK Shivakumar ಸ್ವಕ್ಷೇತ್ರ ಕನಕಪುರದಲ್ಲಿ ಆಗಿರುವಂತಹ ಈ ಒಂದು ಘಟನೆ ನಿಜಕ್ಕೂ ಕೂಡ ಸಮಾಜದಲ್ಲಿ ತಲೆ ತಗ್ಗಿಸುವಂತಹ ಒಂದು ವಿಚಾರಣೆ ಸರಿ. ಆದ್ರೆ ಕಳೆದ 3 ವರ್ಷಗಳಿಂದನೂ ಕೂಡ ಇಬ್ರು ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅವರು ಒಂದು ಸಂಬಂಧವನ್ನು ಇಟ್ಕೊಂಡಿದ್ರು. ಹಾಗಾಗಿ ಅವರು ಯಾವುದೇ ರೀತಿಯ ತೊಂದರೆಗಳು ಇರ್ಲಿಲ್ಲ. ಅಂದ್ರೆ ಇಬ್ರಿಗೂ ಕೂಡ ಒಂದು ಒಪ್ಪಿಗೆ ಇತ್ತು ಅನ್ನೋದು ಕೂಡ ಸದ್ಯ ಇಲ್ಲಿ ಗೊತ್ತಾಗಿರುವಂತದ್ದು. ಆದ್ರೆ ಒಂದು ಸಮಾಜದಲ್ಲಿ ಈ ರೀತಿಯ ಒಂದು ಅನ್ಯ ಕೋಮಿನ ಮಹಿಳೆ ಜೊತೆ ಒಂದು ಸಂಬಂಧವನ್ನು ಇಟ್ಕೊಂಡಂತ ಸಂದರ್ಭದಲ್ಲಿ ಸಹಜವಾಗಿ ಅವ್ರ ಕುಟುಂಬಸ್ಥರಿಗೆ ಆಕ್ರೋಶ ಇರುತ್ತೆ, ಮತ್ತೆ ಅವರಿಗೆ ಒಂದು ಆ ಒಂದು ಜೋಡಿಯ ಮೇಲೆ ಅವ್ರಿಗೂ ಕೂಡ ಕೋಪ ಇರುತ್ತೆ. ಆದ್ರೆ ಆ ಒಂದು ಆಕ್ರೋಶವನ್ನ ಈ ರೀತಿಯ ವ್ಯಕ್ತಪಡಿಸೋದು ನಿಜಕ್ಕೂ ಕೂಡ ಕಾನೂನು ಬಾಹಿರ ಅಂತಾನೆ ಹೇಳ್ಬೋದು. ಅಂದ್ರೆ ನಮ್ಮ ಒಂದು ಕಾನೂನು ಚೌಕಟ್ಟಿನಲ್ಲಿ ಯಾವ ರೀತಿಯಾದಂತ ಒಂದು ಪೊಲೀಸ್ ಠಾಣೆಗೆ ಹೋಗಿ ಇವರು ದೂರನ್ನ ದಾಖಲಿಸಬಹುದಾಗಿತ್ತು. ಆದ್ರೆ ಈ ರೀತಿಯ ಒಂದು ಕೆಲಸವನ್ನ ಮಾಡದೆ ಸಮಾಜದಲ್ಲಿ ತಲೆ ತಗ್ಗಿಸುವಂತ ಕೆಲಸ ಮಾಡಿರುವಂತದ್ದು ನಿಜಕ್ಕೂ ಕೂಡ ಶೋಚನೀಯ ಸಂಗತಿ. ಅದರಲ್ಲೂ ಕೂಡ ಮೊದಲು ನಾವು ವಿಡಿಯೋದಲ್ಲಿ ನೋಡ್ಬೋದು, ಆ ಮಹಿಳೆ ಆತನ ಮನೆಯಲ್ಲಿ ಇರ್ತಾಳೆ. ಅಂತ ಸಂದರ್ಭದಲ್ಲಿ ಆ ಕುಟುಂಬಸ್ಥರು ಬಂದು ಆಕೆಯ ಮೇಲೂ ಕೂಡ ಗಾಯಗಳಾಗುವಂತ ರೀತಿಯಲ್ಲಿ ಹಲ್ಲೆ ಮಾಡಿರುವಂತದ್ದು. ಏನು ಈತ ಮಹೇಶ್ ಎಂಬ ಒಬ್ಬ ಇರ್ತಾನೆ ಪುರುಷ, ಆತನಿಗೂ ಕೂಡ ಅಲ್ಲಿ ರಸ್ತೆಯಲ್ಲೇ ನಿಲ್ಲಿಸಿ ಆತನನ್ನ ಥಳಿಸಿರುವಂತ ಘಟನೆ ನಡೆದಿರುವಂತದ್ದು. ಸದ್ಯ ಈಗಾಗಲೇ ಏನು ಕನಕಪುರ ಟೌನ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ಮೂವರು ಆರೋಪಿಗಳನ್ನ ಏನು ಪ್ರಕರಣ ಸಂಬಂಧಪಟ್ಟಂತೆ ಯುವಕರನ್ನ ವಶಕ್ಕೆ ಪಡ್ಕೊಂಡು ಸದ್ಯ ತನಿಖೆ ನಡೆಸ್ತಾ ಇರುವಂತದ್ದು Ramya.
Okay Raju, thank you ತಮ್ಮೆಲ್ಲ ಮಾಹಿತಿಗಾಗಿ.
इसे डाल लो, इसे डाल ले, चल ले। उसे कार में, यस कार में बिठा ले इसे गाड़ी के लिए।
ಇಲ್ಲ ಇಲ್ಲ, ಚಿಕ್ಕ ಮಗು ಐತೆ, ಚಿಕ್ಕ ಮಗುಗೆ ಬಿಟ್ಬಿಟ್ಟು ಕರ್ಕೊಂಡ್ ಬಂದವ್ನೆ. ಇಲ್ಲ ಅಣ್ಣ, ಇಷ್ಟು ಮಗು ಐತೆ.